ಹಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಎರಡು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇನೆ. ಒಂದು ಮಂಗಳೂರು ಉದ್ಯೋಗ, ಮತ್ತೊಂದು ಬೆಂಗಳೂರು ಮತ್ತು ಹೈದರಾಬಾದ್ ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇನೆ. ಓಕೆ ಸರಿ, ಚಾನಲ್ಗೆ ಯಾರೆಲ್ಲ ಹೊಸಬರಾದರೆ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ನಿಮಗೆ ನೋಟಿಫಿಕೇಷನ್ ತಕ್ಷಣವೇ ಸಿಗಲಿಕ್ಕೆ ನೀವು ಇಲ್ಲಿ ಪ್ರೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ, ಹಾಗೆ ನಿಮಗೆ ವಿಡಿಯೋ ಇಷ್ಟವಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದರ ಜೊತೆಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಮೊದಲೇ ಸಾರಿ ಮೊದಲನೇದಾಗಿ ನಿಮಗೆ ಮಂಗಳೂರಿನ ಸ್ನ್ಯಾಕ್ಸ್ ಕೌಂಟರ್ಗೆ ಸೇಲ್ಸ್ ಯುವತಿಯರು ಬೇಕಂತ ಹೇಳಿದ್ದಾರೆ. ಕೆಲಸದ ಸ್ಥಳ ಮಂಗಳೂರು, ಹುದ್ದೆ ಹೆಸರು ಸೇಲ್ಸ್ ಎಕ್ಸಿಕ್ಯೂಟಿವ್ ಸ್ನ್ಯಾಕ್ಸ್ ಕೌಂಟರಲ್ಲಿ. ಕೆಲಸದ ಸಮಯ ನಿಮಗೆ ಫುಲ್ ಟೈಮ್ ಅಂತ ಹೇಳಿದ್ದಾರೆ. ಮತ್ತು ವೇತನ ನಿಮಗೆ ನಿಮ್ಮ ಎಕ್ಸ್ಪೀರಿಯನ್ಸು, ನಿಮ್ಮ ಅನುಭವದ ಆಧಾರದ ಮೇಲೆ ನಿಮಗೆ ಸ್ಯಾಲರಿ ಪ್ಯಾಕೇಜನ್ನು ನೀಡಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ನಿಮ್ಮ ಅರ್ಹತೆಗಳು ಅರ್ಹತೆಗಳು ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಪಾಸ್ ಆಗಿರಬೇಕಂತ ಹೇಳಿದ್ದಾರೆ. ಓಕೆ, ಇಲ್ಲ ನಿಮಗೆ ಭಾಷಾ ಜ್ಞಾನದಲ್ಲಿ ನಿಮಗೆ ಕನ್ನಡ, ತುಳು, ಇಂಗ್ಲೀಷು, ಕನ್ನಡ ಮತ್ತು ತುಳು ಭಾಷೆ ನಿಮ್ಗೆ ಗೊತ್ತಿರಲೇಬೇಕು, ಲೋಕಲ್ ಭಾಷೆ ನಿಮಗೆ ಗೊತ್ತಿರುವಂಥದ್ದೇ. ಹಾಗಾಗಿ ನೀವು ಇಲ್ಲಿ ಯಾವುದೇ ರೀತಿಯ ಈಸಿಯಾಗಿ ನೀವು ಇದು ಮಾಡ್ಬೋದು. ಓಕೆ, ಸೇಲ್ಸ್ ಅಥವಾ ಕೌಂಟ್ರಲ್ಲಿ ನಿಮಗೆ ಕೆಲಸದ ಅನುಭವ ಇದ್ದರೆ ನಿಮಗೆ ಪ್ರಾಧಾನ್ಯತೆ ಕೊಡ್ತಾರೆ, ಅದು ಕೂಡ ಮಹಿಳೆಯರೇ ಬೇಕಂತ ಹೇಳಿದ್ದಾರೆ. ಸರಿ, ಹಾಗಾದರೆ ನಿಮಗೆ ಮಂಗಳೂರಿನ ಪ್ರಸಿದ್ಧ ಸ್ನ್ಯಾಕ್ಸ್ ಕೌಂಟ್ರಲ್ಲಿ ಸೇಲ್ಸ್ ಯುವ ಯುವತಿಯಾಗಿ ಕೆಲಸ ಮಾಡಲಿಕ್ಕೆ ನಿಮಗೆ ಇಷ್ಟ ಇದ್ದರೆ ನಿಮಗೆ ದೂರವಾಣಿ ಸಂಖ್ಯೆ ಕೊಡ್ತೀನಿ, ತಕ್ಷಣವೇ ಕಾಲ್ ಮಾಡಿ. ಓಕೆ, ನಂಬರ್ ನೋಟ್ ಮಾಡ್ಕೊಳ್ಳಿ, ಒಂಬತ್ತು ಒಂಬತ್ತು ನಾಲ್ಕು ಐದು ಒಂಬತ್ತು ಐದು ಎಂಟು ನಾಲ್ಕು ಸೊನ್ನೆ ನಾಲ್ಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂಬತ್ತು ಒಂಬತ್ತು ನಾಲ್ಕು ಐದು ಒಂಬತ್ತು ಐದು ಎಂಟು ನಾಲ್ಕು ಸೊನ್ನೆ ನಾಲ್ಕು. ಈ ನಂಬರನ್ನು ಸಂಪರ್ಕಿಸ್ಬೋದು. ಓಕೆ, ಹಾಗೆ ನಿಮಗೆ ಬೆಂಗಳೂರು ಮತ್ತು ಹೈದರಾಬಾದಲ್ಲಿ ಒಂದು ಒಳ್ಳೆಯ ವೇಕೆನ್ಸಿ ಇದೆ friends. Heyviews H R hiring account voice process executive ಹುದ್ದೆ ಅಂತ ಹೇಳ್ತಿದ್ದಾರೆ. ಹುದ್ದೆಯ ಹೆಸರು ಅಕೌಂಟ್ ವಾಯ್ಸ್ ಪ್ರೊಸೆಸ್ ಎಕ್ಸಿಕ್ಯೂಟಿವ್. ಅರ್ಹತೆಗಳು ಅಕೌಂಟ್ ಮತ್ತು ಫೈನಾನ್ಸ್ ಗ್ರ್ಯಾಜುಯೇಷನ್ ಆಗಿರಬೇಕು. ಅನುಭವ ನಿಮಗೆ ಫ್ರೆಷರ್ಸ್ಗಳು ಲೀಡ್ ಮಾಡ್ಬೋದು, ಯಾವುದೇ ರೀತಿಯ ಅಭ್ಯಂತರ ಇಲ್ಲ, ಮೇಲು ಫೀಮೇಲು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಸರಿ, ಓಕೆ, ನಿಮಗೆ ಇಲ್ಲಿ ತರಬೇತಿ ಕೂಡ ಕೊಡ್ತಾರೆ. ತರಬೇತಿಯ ಅವಧಿಯಲ್ಲಿ ಮೂವತ್ತೈದು ದಿವಸಗಳ ತರಬೇತಿ ಇರುತ್ತೆ. ಇಲ್ಲಿ ನಿಮಗೆ ಹತ್ತು ಸಾವಿರದ ಐನೂರು ರೂಪಾಯಿ ತನಕ ಪೇ ಮಾಡ್ತಾರೆ. ನಿಮಗೆ ತರಬೇತಿ ದಿವಸದ ಮೂವತ್ತೈದು ದಿನಗಳ ತರಬೇತಿ ಇರುತ್ತೆ. ತರಬೇತಿಯ ನಂತರ ನಿಮಗೆ ಇಪ್ಪತ್ತು ಸಾವಿರದ ಇನ್ನೂರು ರೂಪಾಯಿ ಪೇ ಮಾಡ್ತಾರೆ. ಹಾಗೆ ನಿಮಗೆ ಬೇರೆಲ್ಲ ಪಿ ಎಫ್, ಟಿ ಎಚ್ ಇದೆಲ್ಲ ಬೋನಸ್ ಎಲ್ಲ ಇರುತ್ತಲ್ಲ, ಹಾಗೆ ನಿಮಗೆ ಬೇರೆಲ್ಲ ಇರುತ್ತೆ. ಬೋನಸ್ ಮೊದಲ ಎರಡು ತಿಂಗಳಿಗೆ ನಲವತ್ತಾರು ದಿನ ನೀವು ಹಾಜರಿದ್ದರೆ ನಿಮಗೆ ಐದು ಸಾವಿರ ರೂಪಾಯಿ ಬೋನಸ್ಸು ಕೂಡ ಕೊಡ್ತಾರೆ. ಸರಿ, ಓಕೆ, ನಿಮಗೆ ಗೊತ್ತಿರಬೇಕಾದಂಥ ಭಾಷೆಗಳು ಇಂಗ್ಲೀಷು ಮತ್ತು ಹಿಂದಿ ಕಡ್ಡಾಯವಾಗಿ ಗೊತ್ತಿರಬೇಕಂತ ಹೇಳಿದ್ದಾರೆ.
ಇಲ್ಲಿ ನಿಮಗೆ ಶಿಫ್ಟ್ ಸಮಯ ಬೆಳಿಗ್ಗೆ ಹೆಣ್ಣು ಹುಡುಗಿಯರಾದರೆ ಒಂಬತ್ತು ಗಂಟೆ ಬೆಳಿಗ್ಗೆಯಿಂದ ಸಂಜೆ ಏಳುವರೆ ಗಂಟೆ ತನಕ ಕೆಲಸ ಮಾಡ್ಬೋದು. ಅದೇ ಹುಡುಗರಾದರೆ ಬೆಳಿಗ್ಗೆ ಹತ್ತು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರ ತನಕ ಕೆಲಸ ಮಾಡಬೇಕಾಗುತ್ತೆ. ಒಂಬತ್ತು ಗಂಟೆಗಳ ಕೆಲಸ, ಒಂದು ಗಂಟೆ ಬ್ರೇಕ್ ಕೊಡ್ತಿದ್ದಾರೆ. ಸ್ಥಳ ಬೆಂಗಳೂರಾಗಿರುತ್ತದೆ. ನಿಮಗೆ ಇಲ್ಲಿ ತಕ್ಷಣವೇ ಜಾಯ್ನ್ ಆಗೋದಾ? ತಕ್ಷಣವೇ ಜಾಯ್ನ್ ಆಗ್ಬೋದು. ಹೇ ವ್ಯೂಸ್ ಎಚ್ ಆರ್ ಸಂಸ್ಥೆ, account voice process executive. Okay, ನಿಮಗೆ ಒಳ್ಳೆಯ ಸ್ಟಾರ್ಟಿಂಗಲ್ಲಿ ನಿಮಗೆ ಒಳ್ಳೆಯ ಬೋನಸ್ ಕೊಡ್ತಾರೆ, ತರಬೇತಿ ಅವಧಿಯಲ್ಲೂ ಸ್ಯಾಲ್ರಿ ಕೊಡ್ತಾರೆ, ಮತ್ತು ಇಂಗ್ಲೀಷ್ ಹಿಂದಿ ಭಾಷಾ ಕೌಶಲ್ಯ ಅಭಿವೃದ್ಧಿ ಕೂಡ ಆಗುತ್ತೆ. ಓಕೆ, ಸ್ಥಳ ಬೆಂಗಳೂರು ನಗರದಲ್ಲಾಗಿರುತ್ತೆ. ಸರಿ, ಹಾಗಾದರೆ ನಿಮಗೆ ಇಷ್ಟ ಇದ್ದರೆ ಮೇಲು ಫೀಮೇಲು ಬೆಂಗಳೂರಿನವರು ಯಾರೇ ಇದ್ದರೂ ಕೂಡ ಈ ನಂಬರಿಗೆ ಕರೆ ಮಾಡಿ. ನಂಬರ್ ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಐದು ಸೊನ್ನೆ ಒಂದು ಒಂದು ಆರು ಎರಡು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಐದು ಸೊನ್ನೆ ಒಂದು ಒಂದು ಆರು ಎರಡು. ಈ ನಂಬರನ್ನು ನೀವು ಸಂಪರ್ಕಿಸ್ಬೋದು. ಓಕೆ, ಹಾಗೆ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ನಾನು ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಹಾಗೆ ನಿಮಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ನಾನು ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಬೇಕಾದ ಉದ್ಯೋಗ ಲಭ್ಯವಿದ್ದಾಗ ನಿಮಗೆ ರಿಪ್ಲೈ ಕೊಡ್ತೀನಿ. ಓಕೆ, ನಮ್ಮ ವೀಡಿಯೋನ ವೀಡಿಯೋನ ಡೈಲಿ ವೀಡಿಯೋನ ವ್ಯೂ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ನಿಮಗೆ ಇದೇ ಥರದ ವೀಡಿಯೋ ಪೋಸ್ಟ್ಗಳು ನಿಮಗೆ ಇಲ್ಲಿ ಕಂಟೆಂಟು ಡೈಲಿ ನಿಮಗೆ ಸಿಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ನನ್ನ ಚಾನಲನ್ನು ಡೈಲಿ ವಿಸಿಟ್ ಮಾಡಿ ಫ್ರೆಂಡ್ಸ್. ಓಕೆ, ಯಾವುದೇ ರೀತಿಯ ನಿಮಗೆ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಕೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.